ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ನಮ್ಮ ಮನೆಯ ಟೊಮೆಟೊ ಗಿಡವನ್ನು ತೋರಿಸುತ್ತೇನೆ, ಬನ್ನಿ. ನೋಡಿ ಹೇಗೆ ಹಣ್ಣಾಗಿದೆ ಟೊಮೆಟೊ, ಆ್ಯಪಲ್ ಥರ ಕಾಣ್ತಾ ಇದೆ ಟೊಮೆಟೊ. ನೋಡಿದಾಗಲೇ ಒಂಥರ ಖುಷಿಯಾಗುತ್ತೆ ಟೊಮೆಟೊ ಗಿಡವನ್ನು ನೋಡಿದಾಗ, ಟೊಮೆಟೊ ಕಾಯಿಯನ್ನು ನೋಡುವಾಗ ನಾವು ಮಾಡಿದ್ದು ಅಂತ ಒಂದು ತೃಪ್ತಿ ನಮಗಿರುತ್ತೆ. ನೋಡಿ, ಗಿಡವು ತುಂಬ ಚೆನ್ನಾಗಿದೆ. ಒಂದೊಂದು ಸಾರಿ ಗಿಡ ಅಷ್ಟು ಚೆನ್ನಾಗಿ ಬರಲ್ಲ, ಆದರೆ ಒಂದೊಂದು ಟೈಮ್ ನಾವು ಚೆನ್ನಾಗಿ ಅದನ್ನು ಆರೈಕೆ ಮಾಡಿದರೆ ಚೆನ್ನಾಗಿ ಟೊಮೆಟೊ ಬರುತ್ತೆ. ನೋಡಿ, ನಮ್ಮೂರಲ್ಲೂ ಟೊಮೆಟೊ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ನಮಗೆ ಸಾರಿಗೆ ಬೇಕಾಗುವಷ್ಟು ನಾವೇ ಮನೆಯಲ್ಲಿ ರೆಡಿ ಮಾಡ್ಬೋದು. ನೋಡಿ, ಇದಕ್ಕೇನು ಎಷ್ಟು ಜಾಸ್ತಿ ನಾವು ಏನು ಶ್ರಮಪಟ್ಟು ಮಾಡಬೇಕು ಅಂತಿಲ್ಲ. ಸ್ವಲ್ಪ ಒಂದು ಫಸ್ಟ್ ನಾವೊಂದು ಟೊಮೆಟೊ ಗಿಡ ಮಾಡುವುದು ಹೇಗೆ ಅಂದರೆ, ನಾವು ಟೊಮೆಟೊ ಗಿಡ ಒಂದು ಗೋಣಿ ಚೀಲ ಒಂದು ಸ್ವಲ್ಪ ಮಣ್ಣು ಹಾಕಿ ಅದಕ್ಕೆ ನಾವು ಏನಾದರೂ ಟೊಮೆಟೊ ಮನೆಯಲ್ಲಿ ಸಾರಿಗೆಲ್ಲ ಯೂಸ್ ಮಾಡ್ತೇವಲ್ಲ, ಅದನ್ನು ಅದರಲ್ಲಿ ಬೀಜ ಉಳಿತದಲ್ಲ, ಅದನ್ನು ತೆಗೆದು ನಾವು ಗೋಣಿ ಚೀಲದಲ್ಲಿ ಹಾಕಬೇಕು. ಅದೇ ನಮಗೆ ಚಿಕ್ಕ ಚಿಕ್ಕ ಟೊಮೆಟೊದ ಮಿಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ಟೊಮೆಟೊ ಮಿಡಿಗಳೇ ದಷ್ಟಪುಷ್ಟವಾಗಿ ಬೆಳೆದಿದೆ ನೋಡಿ. ನೋಡಿ, ನಾವು ಮಾಡಿದ್ದಕ್ಕೂ ಒಂದು ಸಾರ್ಥಕತೆ ಅಂತ ಕಾಣುತ್ತೆ ನಮಗೆ. ನಾವು ಟೊಮೆಟೊವನ್ನು ಸ್ವಲ್ಪ ಆರೈಕೆ ಮಾಡಿ ಸಾಕಾಗುತ್ತೆ. ಅಂದರೆ ಮಿಡಿ ಬೀಳುವಾಗ ಅದು ಕಪ್ಪಾಗದಂತೆ ಎಲ್ಲ ಆರೈಕೆ ಮಾಡಬೇಕು. ಅದು ಮಿಡಿ ಬೀಳುವ ಟೈಮಲ್ಲಿ ಅದಕ್ಕೆ ಸ್ವಲ್ಪ ನೀಮ್ ಆಯಿಲೆಲ್ಲ ಸ್ಪ್ರೇ ಮಾಡಬೇಕು, ನೀರಿಗೆ ಮಿಕ್ಸ್ ಮಾಡಿ. ಆವಾಗ ತುಂಬ ಚೆನ್ನಾಗಿ ಟೊಮೆಟೊ, ಅದಕ್ಕೆ ಹುಳಗಳೆಲ್ಲ ಬರುವುದಿಲ್ಲ ನೀಮ್ ಆಯಿಲ ಪರಿಮಳಕ್ಕೆ. ನೋಡಿ, ಗೋಣಿ ಚೀಲದಲ್ಲೇ ಎಷ್ಟು ಚೆನ್ನಾಗಿ ಟೊಮೆಟೊವನ್ನು ಬೆಳೆಸ್ಬೋದು ನಮ್ಮ ಮನೆಯಲ್ಲಿ. ನಾವು ಮನೆಯಲ್ಲಿ ಸ್ವಲ್ಪ ಕಷ್ಟಪಟ್ಟು ಮಾಡಿದರೆ ಅದು ಸಾರಿಗೆ ಹಾಕುವಾಗೂ ಅಷ್ಟು ಟೇಸ್ಟ್ ಆಗುತ್ತೆ. ನಾವು ಮನೆಯಲ್ಲೇ ರೆಡಿ ಮಾಡಿದಂಥ ಯಾವುದೇ ಒಂದು ತರಕಾರಿ ಕೂಡ ಅದು ನಾವು ತಿನ್ನುವಾಗ ಅದರ ಟೇಸ್ಟೇ ಬೇರೆ ಥರ ಇರುತ್ತೆ. ನಮಗೆ ತಿನ್ನುವಾಗ ತುಂಬ ತೃಪ್ತಿ ಆಗುತ್ತೆ. ನಾವೇ ಮಾಡಿದ್ದಲ್ಲ, ಮನೆಯಲ್ಲೇ ಬೆಳೆಸಿದಂಥ ಅಂತ ನಮಗೊಂದು ಖುಷಿಯಾಗುತ್ತೆ. ಬೆಳೆಸಬೇಕು ನಾವು ಮನೆಯಲ್ಲೇ ಗಿಡಗಳನ್ನೆಲ್ಲ, ತರಕಾರಿ ಗಿಡಗಳನ್ನೆಲ್ಲ ಮನೆಯಲ್ಲೇ ಬೆಳೆಸಬೇಕು.
ಎಷ್ಟೊಂದು ಚೆನ್ನಾಗಿ ಹೂ ಬಿಟ್ಟಿದೆ ನೋಡಿ ಟೊಮೆಟೊ.
ನೋಡಿ, ಹೂವೆಲ್ಲ ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ. ನಾನು ದಿನಕ್ಕೊಂದು 3-4 ಸಾರಿ ಆದರೂ ಗಿಡದ ಹತ್ತಿರ ಹೋಗುತ್ತೇನೆ. ಅಂದರೆ ಅದನ್ನು ನೋಡ್ತಾನೇ ಇರುವಂತ ಅನಿಸುತ್ತೆ ಒಂದು ಗಿಡ ಬೆಳೆಸಿದರೆ. ನಾವು ಹಾಗೆ ಹೋದ್ರೇ ನಮಗೆ ಆ ಗಿಡ ಯಾವ ರೀತಿ ಬೆಳೆಯುತ್ತೆ, ಯಾವ ರೀತಿ ಕ್ರಿಮಿಕೀಟ ಎಲ್ಲ ಬರುತ್ತೆ ಅಂತ ನಮಗೆ ಗೊತ್ತಾಗುತ್ತೆ. ಅದರ ಹತ್ತಿರನೇ ಹೋಗದಿದ್ದರೆ ಅದು ಆಗುವುದಿಲ್ಲ ಯಾವ ಕೆಲಸ ಕೂಡ.
ನೋಡಿ, ಟೊಮೆಟೊಕ್ಕೆ ಬೆಳೆಸಲು ತುಂಬ ಕಷ್ಟ ಏನಿಲ್ಲ ನಮಗೆ. ವೇಸ್ಟ್ ಎಲ್ಲ ಟೊಮೆಟೊದಿರ್ತವಲ್ಲ, ಬೀಜ ಎಲ್ಲ ನಾವು ಸಾರು ಮಾಡುವಾಗ ಅದನ್ನು ತಂದು ಹಾಕಿದರೆ ಸಾಕಾಗುತ್ತದೆ. ನಾವು ಗೋಣಿ ಚೀಲದಲ್ಲೆಲ್ಲ ಮಾಡಿರ್ತೇವಲ್ಲ ಏನಾದರೂ ಗಿಡ, ಅದರ ಎಡೆಯಲ್ಲಿ ಹಾಕಿದರೆ ಅದೇ ಚಿಕ್ಕ ಚಿಕ್ಕ ಗಿಡವಾಗಿ ಬೆಳೆಯುತ್ತೆ.
ಟೊಮೆಟೊ ಎಷ್ಟೊಂದು ಚೆನ್ನಾಗಿ ಕಾಣ್ತಾ ಇದೆ.
ನೀವು ಮನೆಯಲ್ಲಿ ಬೆಳೆಸಿ ನೋಡಿ, ಎಷ್ಟು ಚೆನ್ನಾಗಿದೆ ಟೊಮೆಟೊ ಅಂದರೆ ಆ್ಯಪಲ್ ಥರ ಕಾಣ್ತಾ ಇದೆ ನೋಡಿ. ನನಗಂತೂ ತುಂಬ ಖುಷಿಯಾಗಿದೆ ಈ ಟೊಮೆಟೊ ನೋಡಿ, ಇನ್ನೂ ಬೆಳೆಸುವಂತ ಆಗ್ತಾ ಇದೆ. ಗೋಣಿ ಚೀಲಕ್ಕೆಲ್ಲ ಮಣ್ಣು, ಹೊಯ್ಗೆ ಮತ್ತು ಸೂಂಟನ್ನೆಲ್ಲ ಮಿಕ್ಸ್ ಮಾಡಬೇಕು. ಹಾಗಾದರೆ ಮಾತ್ರ ತುಂಬ ಚೆನ್ನಾಗಿ ಆಗುತ್ತೆ. ಏನೋ ರೋಗ ರುಜಿನ ಎಲ್ಲ ಬರೋದು ಸ್ವಲ್ಪ ಕಡಿಮೆ ಆಗುತ್ತೆ ಸೂಂಟನ್ನೆಲ್ಲ ಮಿಕ್ಸ್ ಮಾಡಿದರೆ.